ಹಾಯ್ ಭೀಮ್ ನನ್ನ ಹೆಸರು ಬಂತಿ ವರಜ್ಯೋತಿ ಅಂತ ಅಣದೂರು ಬುದ್ಧ ವಿಹಾರ ಬೀದರ್ದವರು ಸನ್ನತಿಯಲ್ಲಿ ಐತಿಹಾಸಿಕ ಸ್ಥಳ ಆ ಸ್ಥಳದಿಂದ ನಾವು ಭಜಿಸಲು ಪಾದಯಾತ್ರೆಯನ್ನು ಸುಮಾರು ಒಂದು ಸಾವಿರ ಕಿಲೋಮೀಟರ್ವರೆಗೆ ಬೆಂಗಳೂರು ವಿಧಾನಸೌಧವರೆಗೆ ಪಾದಯಾತ್ರೆಯನ್ನು ನಾವು ಮಾಡ್ತಾ ಇದ್ದೇವೆ ಇದು ಸಾರ್ವಜನಿಕರು ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕು ಬೌದ್ಧ ಉಪಾಸಕ ಉಪಾಸಕರು ಪ್ರಬುದ್ಧರು ವಿಚಾರವಂತರು ರಾಜಕೀಯ ನೇತಾರ ಎಲ್ಲ ಸಹ ದಲಿತ ಪರ ಸಂಘಟನೆದವರು ಮತ್ತು ವಿಚಾರವಂತರಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕು ಬುದ್ಧನ ಶಾಂತಿಕರಣೆ ಮೈತ್ರಿಯನ್ನು ಪಸರಿಸುವಂತಹ ಶಾಂತಿಯ ಸದ್ದಮದ ಯಾತ್ರೆಯಲ್ಲಿ ಪಾಲ್ಗೊಳ್ಬೇಕಂತ ನಾನು ಮನವಿ ಮಾಡ್ಕೊಳ್ತೇನೆ ಅಶೋಕನ ಇತಿಹಾಸವನ್ನು ಭೂಮಿ ಇತಿಹಾಸನ ಒಳಗೊಂಡಿರ್ತಕ್ಕಂಥ ಅದು ನಮಗೆ ಸದ್ಗತಿ ಇದೆ ಸನ್ನತಿ ಅಲ್ಲಿ ಪ್ರಾಧಿಕಾರ ಆಗಬೇಕು ಬೌದ್ಧರ ಪ್ರಾಧಿಕಾರದ ಪ್ರತಿ ಮಂಡಳಿ ಆಗಬೇಕು ಸಾವಿರ ಕೋಟಿ ರೂಪಾಯಿ ಬೌದ್ಧರಿಗೆ ಮೀಸಲಾಗಿಡಬೇಕು ಮತ್ತು ಭಗವಾನ್ ಬುದ್ಧರ ಬುದ್ಧ ಪೂರ್ಣಿಮೆ ಸಾರ್ವತ್ರಿಕ ರಜಾ ಘೋಷಣೆ ಆಗಬೇಕು ಬೌದ್ಧರಿಗೆ ಮೂಲ ಸೌಕರ್ಯದೊಂದಿಗೆ ಇತಿಹಾಸದ ಒಂದು ಏನು ಸ್ಥಳಗಳವ ಅಲ್ಲ ಉನ್ನ ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬೇಕು ಯಾತ್ರಾ ಸ್ಥಳಗಳನ್ನು ಮಾಡಬೇಕಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳಕ ಮಾಡ್ಕೊಳ್ತಾ ಇದ್ದೇವೆ ಅದಕ್ಕಾಗಿ ನಾವು ಎಂಟು ನೂರು ಕಿಲೋಮೀಟರ್ ಸುಮಾರು ಎಪ್ಪತ್ತು ದಿನಗಳನ್ನು ಪಾದಯಾತ್ರೆಯನ್ನು ನಾವು ಮಾಡ್ತಾ ಇದ್ದೇವೆ ಸನ್ನತ್ತಿನಿಂದ ವಿಧಾನಸೌಧದವರಿಗೆ ಸುಮಾರು ನಾವು ಐದ್ನೂರು ಜನ ನಾವು ಪಾಲ್ಗೊಳ್ತೇವೆ ಸಾವಿರಾರು ಜನರಲ್ಲಿ ಪಾಲ್ಗೊಳ್ತಾರೆ ಕನಿಷ್ಠ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಒಂದು ಐದನೂರಿಂದ ಒಂದು ಸಾವಿರ ಜನ ನಾವು ಪಾಲ್ಗೊಳ್ತಾ ಇದ್ದೇವೆ ಇಲ್ಲಿ ಬಿಕ್ಕು ಬಿಕ್ಕುಣಿ ಮತ್ತು ಉಪಾಸಕೋಪಾಸ ಕರ್ನಾಟಕ ರಾಜ್ಯದ ಎಲ್ಲ ಬೌದ್ಧ ಬಿಕ್ಕು ಸಂಘದವರು ಮತ್ತು ಎಲ್ಲ ಸಮಾನ ಮನಸ್ಕರು ಕೂಡ ಈ ಯಾತ್ರದಲ್ಲಿ ಪಾಲ್ಗೊಳ್ತಾ ನಮ್ಮ ಶಾಂತಿಯ ಯಾತ್ರೆಯಾಗಿದೆ ಇದು ಅಶೋಕನ ಇತಿಹಾಸನ ಮತ್ತೆ ಮರುಸೃಷ್ಟಿ ಆಗುವಂತ ಅಲ್ಲಿ ಇತಿಹಾಸವನ್ನು ಸೃಷ್ಟಿಯಾಗುವಂಥ ಪ್ರಚಾರ ಕೊಡುವಂತ ಕೆಲಸವನ್ನಾಗಬೇಕು ಮತ್ತು ಸನ್ನತಿಯಲ್ಲಿ ಪ್ರಾಧಿಕಾರಕ್ಕೆ ಹೆಚ್ಚು ಒತ್ತು ಕೋಟಿಗೆ ಸರ್ಕಾರ ಕೆಲಸ ಮಾಡಬೇಕಂತ ಭಾರತ ಸರ್ಕಾರ ಮತ್ತು ಕೇಂದ್ರ ರಾಜ್ಯ ಸರ್ಕಾರ ಕೂಡ ನಮ್ಮ ಮನವಿ ಇದೆ ಸುಮಾರು ಎಪ್ಪತ್ತು ದಿನಗಳವರೆಗೆ ನಮ್ಮ ಪಾದಯಾತ್ರೆ ಇದೆ ನಾವು ದಿನ ಪ್ರತಿದಿನ ನಾವು ಎಂಟರಿಂದ ಹತ್ತು ಕಿಲೋಮೀಟರ್ ಯಾತ್ರೆ ಮಾಡ್ತಾ ಹಳ್ಳಿಗೆ ಹೋಗ್ತೇವೆ ನಮ್ಮ ಜನರಿಗೆ ಜಾಗೃತಿ ಕೊಡ್ತೇವೆ ಬುದ್ಧನ ಕರುಣೆ ಮೈತ್ರಿ ವಿಶ್ವಾಸವನ್ನ ಆ ಮತ್ತು ಆ ಶಾಂತಿಯನ್ನು ನಾವು ಸಂದೇಶವನ್ನು ತೆಗೆದುಕೊಂಡು ಶಾಂತಿ ಯಾತ್ರೆ ತೆಗೆದುಕೊಂಡು ಹೋಗ್ತೇವೆ ಅಶೋಕನ ಇತಿಹಾಸವನ್ನು ನಾವು ಜನರಿಗೆ ತಲುಪಿಸ್ತಾ ಇದ್ದೇವೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಬುದ್ಧ ಭಾರತೀಯನದ ಆ ಸಂಕಲ್ಪನ ಇಟ್ಟುಕೊಂಡು ನಾವು ಯಾತ್ರೆಯನ್ನು ಮಾಡ್ತಾ ಇದ್ದೇವೆ ನಮ್ಮ ಪೂಜ್ಯ ಬಂತ್ರಿ ಬುದ್ಧಿ ಅವರು ನಮ್ಮ ಹಿರಿಯರಿದ್ದಾರೆ ಎಲ್ಲ ರಾಜಕೀಯ ನೇತಾರ ನಮ್ಮ ಎಮ್ ಎಲ್ ಎಂ ಅವರು ಮನವಿ ಮಾಡ್ಕೊಂಡಿದ್ದಾರೆ ನಾವು ಕೂಡ ಮನವಿ ಮಾಡ್ಕೊತಾ ಇದ್ದೇವೆ ಎಲ್ಲರನ್ನು ಒಳಗೊಂಡಂತೆ ಈ ಶಾಂತಿ ಯಾತ್ರೆ ಪಾಲ್ಗೊಂಡು ಯಶಸ್ವಿ ಮಾಡ್ಬೇಕು ನಿಮ್ದೆಲ್ಲರೂ ಸಹಕಾರ ಬೇಕಂತ ನಾನು ಎಲ್ಲರ ಬಿಕ್ಕು ಸಂಘದ ಪರವಾಗಿ ಎಲ್ಲರಿಲ್ಲ ನಾನು ಮನವಿ ಮಾಡ್ಕೊತಾ ಇದ್ದೆ ಯಾತ್ರೆ ಹೋದಾಗ ಬಿಕ್ಕು ಸಂಘದವರು ಇರ್ತಾರೆ ಸಾರ್ವಜನಿಕರು ಎಲ್ಲರು ಇರ್ತಾರೆ ತುಂಬಾ ಜನ ರಾಜಕೀಯ ನೇತಾರರು ಇರ್ತಾರೆ ದಲಿತ ಪರ ಸಂಘಟನೆದವರು ಇರ್ತಾರೆ ಮತ್ತೆ ಬೌದ್ಧರು ಇರ್ತಾರೆ ಉಪಾಸಕ ಉಪಾಸಕರು ಇರ್ತಾರೆ ಬಿಕ್ಕು ಬಿಕ್ಕುಣಿಯವರು ಇರ್ತಾರೆ ಎಲ್ಲರೂ ನಾವು ಇನ್ವೈಟ್ ಮಾಡ್ತಾ ಇದ್ವಿ ಎಲ್ಲರೂ ಬರ್ತಾರೆ ಯಾರನ್ನ ಬಿಡೋದಿಲ್ಲ ನಾವೆಲ್ಲರನ್ನು ಇನ್ವೈಟ್ ಮಾಡ್ತೇವೆ ಎಲ್ಲರೇ ನಾವು ಮನವಿ ಮಾಡ್ಕೊತಾ ಇದ್ರೆ